ಧರ್ಮಸ್ಥಳ ಹೇಗೆ ಜೈನ ಆಡಳಿತಕ್ಕೆ ಹೋಯಿತು ಗೊತ್ತಾ? ಹಿಂದೂ ದೇಗುಲಕ್ಕೆ ಜೈನ ಆಡಳಿತ ಯಾಕೆ? ಗರ್ಭಗುಡಿಯಲ್ಲಿ ಮಂಜುನಾಥ ಸ್ವಾಮಿಯ ಲಿಂಗವೇ ಇರಲಿಲ್ಲ. ಹಾಗಾದ್ರೆ ಶ್ರೀ ಮಂಜುನಾಥ ಸ್ವಾಮಿ ಜೈನ ದೇವಾಲಯದಲ್ಲಿ ಪ್ರತಿಷ್ಠಾಪನೆಯಾಗಲು ಏನು ಕಾರಣ? ಧರ್ಮಕ್ಕೆ ಹೆಸರುವಾಸಿಯಾಗಿರುವ ಧರ್ಮಸ್ಥಳದಲ್ಲಿ ನಡೀತಾ ಇದೆಯಾ ಅಧರ್ಮ? ವಿಡಿಯೋವನ್ನ ಶುರು ಮಾಡೋದಕ್ಕೂ ಮುನ್ನ ನೀವೇನಾದ್ರೂ ಶ್ರೀ ಮಂಜುನಾಥನ ಭಕ್ತರಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಜೈ ಶ್ರೀ ಮಂಜುನಾಥ ಅಂತ ಕಮೆಂಟ್ ಮಾಡಿ, ಹಾಗೂ ಈಗಲಾದ್ರೂ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಅಂತ ಕಮೆಂಟ್ ಮಾಡಿ. ಕರ್ನಾಟಕದ ಹೃದಯ ಭಾಗದಲ್ಲಿ ನೆಲೆಗೊಂಡಿರುವ ಧರ್ಮಸ್ಥಳ ಕರ್ನಾಟಕದಲ್ಲೇ ಒಂದು ಪ್ರಮುಖ ಧಾರ್ಮಿಕ ಕ್ಷೇತ್ರ. ಈ ಪುಣ್ಯ ಕ್ಷೇತ್ರದ ಬಗ್ಗೆ ಈ ನಡುವೆ ಹಲವಾರು ಪ್ರಶ್ನೆಗಳು ಹುಟ್ಕೊಂಡಿವೆ. ಸೌಜನ್ಯ ಕೇಸ್, ಧರ್ಮಸ್ಥಳದಲ್ಲಿ ನೂರಾರು ಅಸ್ಥಿ ಪಂಜರಗಳು, ಹೀಗೆ ಹಲವು ವಿಷಯಗಳು ಸದ್ಯ ಚರ್ಚೆಗೆ ಗ್ರಾಸವಾಗಿವೆ. ಈ ನಡುವೆ ಈಗ ಮತ್ತೊಂದು ಸುದ್ದಿ ಮಂಜುನಾಥನ ಭಕ್ತರಿಗೆ ಶಾಕ್ ಕೊಟ್ಟಿದೆ. ಅದೇನಂದ್ರೆ ಧರ್ಮಸ್ಥಳ ಹಿಂದೂ ದೇವಾಲಯನ ಅಥವಾ ಜೈನರ ದೇವಾಲಯವಾ ಎಂಬ ಬಗ್ಗೆ. ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಈ ಧರ್ಮಸ್ಥಳದ ಹಿನ್ನೆಲೆ ಏನು, ಇದು ಯಾಕೆ ಜೈನರ ಒಡೆತನಕ್ಕೆ ಹೋಯಿತು, ಇದು ನಿಜಕ್ಕೂ ಜೈನ ದೇವಾಲಯವಾ ಅಥವಾ ಹಿಂದೂ ದೇವಾಲಯನ, ಈ ಧರ್ಮಸ್ಥಳದಲ್ಲಿ ನಡೀತಾ ಇರುವ ಪೂಜೆ ಪುನಸ್ಕಾರಗಳೆಲ್ಲವೂ ಜೈನರೇ ಮಾಡ್ತಾರಾ? ಹಾಗಾದ್ರೆ ಇದು ಜೈನರ ದೇವಾಲಯವಾದ್ರೆ ಹಿಂದೂಗಳು ಯಾಕೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಧರ್ಮಸ್ಥಳಕ್ಕೆ ಬರ್ತಿದ್ದಾರೆ? ಶ್ರೀ ಮಂಜುನಾಥ ಸ್ವಾಮಿ ಜೈನ ದೇವಾಲಯದಲ್ಲಿ ಪ್ರತಿಷ್ಠಾಪನೆಯಾಗಲು ಏನ್ ಕಾರಣ ಎನ್ನುವ ಧರ್ಮಸ್ಥಳದ ಕೆಲ ನಿಗೂಢಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನೆಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಾ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸುಮಾರು 800 ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಪವಿತ್ರ ತಾಣ ಧರ್ಮಸ್ಥಳ. ಕರ್ನಾಟಕದ ಹೆಮ್ಮೆಯ ದೇವಾಲಯವಾಗಿ ಗುರುತಿಸಿಕೊಂಡಿರುವ ಮಂಜುನಾಥನ ಕ್ಷೇತ್ರವಿದು. ಇತರ ದೇವಸ್ಥಾನಗಳಂತೆ ಸರ್ಕಾರದ ನಿಯಂತ್ರಣದಲ್ಲಿಲ್ಲದೆ ಆರಂಭದಿಂದಲೂ ಜೈನ ವಂಶಸ್ಥರ ಒಡೆತನದಲ್ಲಿ ಈ ದೇವಾಲಯ ಇದ್ದು ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದದೊಂದಿಗೆ ನಡೀತಾ ಇದೆ. ಧರ್ಮಸ್ಥಳ ಅಂದ್ರೆ ಕೇವಲ ದೇವಾಲಯವಲ್ಲ, ಧರ್ಮದ ಸಾಕಾರ ಎಂಬುದು ಭಕ್ತರ ಭಾವನೆ. ಇಲ್ಲಿ ಸಾಕ್ಷಾತ್ ಪರಮೇಶ್ವರನೇ ನೆಲೆಗೊಂಡಿದ್ದಾನೆ ಎಂಬ ಆಸ್ಥೆಯಿಂದ ಲಕ್ಷಾಂತರ ಭಕ್ತರು ಈ ಕ್ಷೇತ್ರಕ್ಕೆ ಆಕರ್ಷಿತರಾಗ್ತಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಕ್ತರು ಭೇಟಿ ಕೊಡುವ ದೇಗುಲ ಅಂದ್ರೆ ಅದು ಬೇರೆ ಯಾವುದೂ ಅಲ್ಲ, ಅದೇ ಧರ್ಮಸ್ಥಳ. ಆದ್ರೆ ಈ ಕ್ಷೇತ್ರದ ಮಹತ್ವ ಏನು, ಇದರ ಐತಿಹಾಸಿಕ ರಹಸ್ಯಗಳು ಯಾವುವು, ಆ ಎಲ್ಲ ಕುತೂಹಲಕಾರಿ ವಿಷಯಗಳನ್ನ ಪ್ರತಿಯೊಬ್ಬರು ತಿಳಿದುಕೊಳ್ಳೇಬೇಕು. ದಕ್ಷಿಣ ಕನ್ನಡದ ಬೆಳತಂಗಡಿಯಲ್ಲಿರುವ ಧರ್ಮಸ್ಥಳ ಕ್ಷೇತ್ರದ ಇತಿಹಾಸವನ್ನ ತಿಳಿಬೇಕಂದ್ರೆ 800 ವರ್ಷಗಳ ಹಿಂದಕ್ಕೆ ಒಂದು ಟೈಮ್ ಟ್ರಾವೆಲ್ ಮಾಡಬೇಕು. ಆಗ ಧರ್ಮಸ್ಥಳಕ್ಕೆ ಈ ಹೆಸರು ಇರಲಿಲ್ಲ, ಅದನ್ನ ಕುಡುಮ ಅಂತ ಕರಿತಾ ಇದ್ರು. ಈ ಕುಡುಮದ ನೆಲ್ಯಾಡಿ ಬೀಡು ಎಂಬ ಗ್ರಾಮದಲ್ಲಿ ಭೀರ್ಮಣ್ಣ ಪೇರ್ಗಡೆ ಮತ್ತು ಅಮ್ಮು ಬಳ್ಳಾಳತಿ ಎಂಬ ಧರ್ಮಿಷ್ಠ ದಂಪತಿಗಳು ವಾಸವಾಗಿದ್ರು. ಒಂದು ದಿನ 4 ಜನ ಅತಿಥಿಗಳು ಇವರ ಮನೆಗೆ ಬಂದು ಧರ್ಮ ಎಲ್ಲಿದೆ, ಧರ್ಮವನ್ನ ಆಚರಿಸೋ ಸ್ಥಳ ಯಾವುದು ಅಂತ ಕೇಳಿದ್ರು. ಈ ದಂಪತಿಗಳು ಆ ಅತಿಥಿಗಳನ್ನ ತಮ್ಮ ಮನೆಯಲ್ಲಿ ಕೆಲ ಕಾಲ ತಂಗಿಸಿ ಒಳ್ಳೆ ಆತಿಥ್ಯ ಕೊಡ್ತಾರೆ. ಇವರ ಆತಿಥ್ಯ, ಶುದ್ಧ ಮನಸ್ಸು, ನೇಮ ನಿಷ್ಠೆಗೆ ಮನಸೋತ ಆ ನಾಲ್ವರು ರಾತ್ರಿ ವೇಳೆ ಬಿರ್ಮಣ್ಣ ಕನಸಿನಲ್ಲಿ ಧರ್ಮ ದೇವತೆಗಳ ರೂಪದಲ್ಲಿ ಕಾಣಿಸಿಕೊಂಡು ನಾವು ಇಲ್ಲೇ ನೆಲೆಸಲು ಬಯಸ್ತಾ ಇದ್ದೇವೆ ಅಂತ ಹೇಳ್ತಾರೆ. ಬಿರ್ಮಣ್ಣ ಈ ದೈವಿಕ ಆದೇಶವನ್ನ ಗೌರವಿಸಿ ತನ್ನ ಹೆಂಡತಿಗೆ ಎಲ್ಲಾ ತಿಳಿಸಿ ತಾವು ವಾಸವಾಗಿದ್ದ ಮನೆಯನ್ನೇ ಆ ಧರ್ಮ ದೇವತೆಗಳಿಗೆ ಬಿಟ್ಕೊಟ್ಟು ಬೇರೆ ಕಡೆ ಹೊಸ ಮನೆಯನ್ನ ಕಟ್ಕೊಳ್ತಾರೆ. ಮತ್ತೊಮ್ಮೆ ಧರ್ಮ ದೇವತೆಗಳು ಕನಸಿನಲ್ಲಿ ಬಂದು ನಮಗಾಗಿ ಒಂದು ಗುಡಿಯನ್ನ ಕಟ್ಟಿಸಿ ಅಂತ ಆದೇಶ ಮಾಡ್ತಾರೆ. ಈ ನಾಲ್ಕು ಧರ್ಮ ದೇವತೆಗಳು ಯಾರು ಅಂತ ನೋಡೋದಾದ್ರೆ ಕಾಲರಾಹು, ಕಾಲರ್ಕಾಯಿ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ. ಭೀರ್ಮಣ್ಣ ಅಮ್ಮು ದಂಪತಿಗಳು ತಕ್ಷಣವೇ ಈ ದೈವಗಳಿಗೆ ಒಂದು ಗುಡಿಯನ್ನ ಕಟ್ಟಿಸ್ತಾರೆ. ಇದೇ ದೇವತೆಗಳು ಮತ್ತೊಂದು ಆದೇಶ ಕೊಟ್ಟು ನಮಗೆ ನಿತ್ಯ ಪೂಜೆ ಮಾಡಲು ಶುದ್ಧ ಮನಸ್ಸಿನ ಇಬ್ಬರು ಪೇರ್ಗಡೆ ವಂಶದ ಬ್ರಾಹ್ಮಣ ಅರ್ಚಕರನ್ನ ನೇಮಿಸಿ ಇದನ್ನ ಮಾಡಿದ್ರೆ ನಿಮ್ಮ ಮನೆತನವನ್ನ ತಲತಲಾಂತರಕ್ಕೂ ರಕ್ಷಿಸ್ತೇವೆ ಅಂತ ಭರವಸೆಯನ್ನ ಕೊಡ್ತಾರೆ. ಇದರ ಜೊತೆಗೆ ಬೀರ್ಮಣ್ಣ ಒಂದು ದೊಡ್ಡ ದೇವಾಲಯವನ್ನೇ ಕಟ್ಟಿಸ್ತಾರೆ. ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಅದೇನಂದ್ರೆ ಬೀರ್ಮಣ್ಣ ಜೈನ ಮನೆತನದವರಾದ್ರೂ ಧರ್ಮ ದೇವತೆಗಳ ಆದೇಶದಂತೆ ಎಲ್ಲವನ್ನು ಬ್ರಾಹ್ಮಣರ ಮೂಲಕ ನೆರವೇರಿಸ್ತಾರೆ. ಈ ಕಾಲದಲ್ಲಿ ಶಿವಯೋಗಿ ಪಿರ್ಮಣ್ಣ ಎಂಬುವವರು ದೇವಾಲಯದ ಉದ್ಘಾಟನೆಗೆ ಬಂದಾಗ ದೇವಾಲಯದಲ್ಲಿ ಶಿವಲಿಂಗ ಇಲ್ಲದಿರುವುದನ್ನು ಗಮನಿಸಿ ಶಿವಲಿಂಗವಿಲ್ಲದೆ ದೇವಾಲಯದಲ್ಲಿ ನಾನು ಸೇವೆ ಸ್ವೀಕರಿಸುವುದಿಲ್ಲ, ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ಅಂತ ಕೇಳ್ತಾರೆ. ಧರ್ಮದೇವತೆಗಳು ಕೂಡ ಇದನ್ನೇ ಹೇಳ್ತಾರೆ. ಹೀಗಾಗಿ ಕದ್ರಿ ಮಂಜುನಾಥ ದೇವಾಲಯದಿಂದ ಶಿವಲಿಂಗವನ್ನ ತರಿಸಲು ಅಣ್ಣಪ್ಪ ಸ್ವಾಮಿಯನ್ನ ಕಳಿಸ್ತಾರೆ. ಆ ಲಿಂಗವನ್ನ ಅವರ ಕೈಯಿಂದಲೇ ಪ್ರತಿಷ್ಠಾಪಿಸಲಾಗುತ್ತೆ. ಕದ್ರಿಯಿಂದ ಶಿವಲಿಂಗವನ್ನ ಬಂದಿದ್ದರಿಂದ ಈ ಕ್ಷೇತ್ರಕ್ಕೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕ್ಷೇತ್ರ ಅಂತ ಹೆಸರಿಡಲಾಯಿತು. ಅಂದಿನಿಂದ ಇಂದಿನವರೆಗೂ ಈ ಕ್ಷೇತ್ರ ಸಾವಿರಾರು ಭಕ್ತರಿಂದ ಕಿಕ್ಕಿರಿದು ನಿತ್ಯ ಪೂಜೆ ಆರಾಧನೆಯಿಂದ ಕಂಗೊಳಿಸ್ತಾ ಇದ್ದು, ಧರ್ಮದೇವತೆಗಳ ಆದೇಶವನ್ನು ಚಾಚೂ ತಪ್ಪದೆ ಪಾಲಿಸಿದ ಬಿರ್ಮಣ್ಣನವರ ಮನೆತನಕ್ಕೆ ಆ ಧರ್ಮದೇವತೆಗಳು ತಲತಲಾಂತರದವರೆಗೂ ಆಶೀರ್ವಾದ ನೀಡ್ತಾ ಇದ್ದಾರೆ ಎಂಬ ನಂಬಿಕೆ ಇಂದಿಗೂ ಕೂಡ ಜೀವಂತವಾಗಿದೆ. ಇನ್ನು ತುಳು ಭಾಷೆಯ ಹಳೆಗನ್ನಡದಲ್ಲಿ ಗೌರವಾನ್ವಿತ ಅಥವಾ ಪ್ರಭಾವಿ ವ್ಯಕ್ತಿಗಳನ್ನ ಪೇರ್ಗಡೆ ಅಂತ ಕರೆಯಲಾಗುತ್ತೆ. ಆದ್ರೆ ಕಾಲ ಕಳೆದಂತೆ ಈ ಪದವೇ ಈಗಿನ ನವಕನ್ನಡದಲ್ಲಿ ಹೆಗ್ಗಡೆ ಆಗಿ ಬದಲಾಗಿದೆ. ಈ ಧರ್ಮಸ್ಥಳದ ಮೊದಲ ಜೈನ ಧರ್ಮಾಧಿಕಾರಿಗಳು ಶ್ರೀ ವೀರಮಣ್ಣ ಪೇರ್ಗಡೆ. ಆ ದಿನದಿಂದ ಈ ದಿನದವರೆಗೂ ಈ ವಂಶದ 20 ಜನ ಧರ್ಮಾಧಿಕಾರಿಗಳಾಗಿ ಈ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಪ್ರಸ್ತುತ 21ನೇ ಧರ್ಮಾಧಿಕಾರಿಯಾಗಿ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಧರ್ಮಸ್ಥಳ ಅಂದಾಕ್ಷಣ ನೆನಪಾಗೋದು ಅದರ ಅನ್ನದಾನ. ಈ ಕ್ಷೇತ್ರ ತನ್ನ ಅನ್ನದಾಸೋಹಕ್ಕೆ ದೇಶವಿಡೀ ಹೆಸರುವಾಸಿಯಾಗಿದೆ. ದಿನವೂ ಸುಮಾರು 20,000ದಿಂದ 40,000 ಭಕ್ತರಿಗೆ ಇಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಇವತ್ತಿಗೂ ಕೂಡ ಸಾವಿರಾರು ಶಿವಭಕ್ತರು ದೇಶದ ಮೂಲೆ ಮೂಲೆಗಳಿಂದ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನಕ್ಕಾಗಿ ಈ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಇನ್ನು ಧರ್ಮಸ್ಥಳದ ಮತ್ತೊಂದು ಆಕರ್ಷಣೆಯ ಬಗ್ಗೆ ನೋಡುವುದಾದ್ರೆ ಇಲ್ಲಿನ ಏಕಶಿಲ ಗೊಮ್ಮಟೇಶ್ವರ ವಿಗ್ರಹ ಎಲ್ಲರ ಗಮನ ಸೆಳೆಯುವ ಒಂದು ಅದ್ಭುತ ಕೆತ್ತನೆಯಾಗಿದೆ. ಈ ವಿಗ್ರಹದ ನಿರ್ಮಾಣ 1968ರಲ್ಲಿ ರಂಜಾಳ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಶುರುವಾಗಿ 1973ರಲ್ಲಿ ಪೂರ್ಣಗೊಂಡಿತ್ತು. ಈ ಕ್ಷೇತ್ರದಲ್ಲಿ ಶ್ರೀ ಮಂಜುನಾಥೇಶ್ವರ ಹೆಸರಿನಲ್ಲಿ ನಡೆಯುವ ದಾನ ಕಾರ್ಯಗಳು ಇಡೀ ದೇಶಕ್ಕೆ ಮಾದರಿಯಾಗಿವೆ. ಅನ್ನದಾನ, ವಿದ್ಯಾದಾನ, ಔಷಧ ದಾನ ಸೇರಿದಂತೆ ಹಲವು ದಾನಗಳ ಕಾರ್ಯಗಳಿಗೆ ಇಲ್ಲಿ ನಿರಂತರವಾಗಿ ನಡೀತಾ ಇವೆ. ಆದ್ರೆ ಇಲ್ಲಿ ಒಂದು ವಿಷಯ ಏನಂದ್ರೆ ಎಲ್ಲಾ ಪೂಜಾ ಪುನಸ್ಕಾರಗಳನ್ನ ವೈದಿಕರು ಮತ್ತು ಬ್ರಾಹ್ಮಣರೇ ನಡೆಸ್ತಾರೆ. ಇದರಿಂದ ಧರ್ಮಸ್ಥಳ ಸಂಪೂರ್ಣವಾಗಿ ಹಿಂದೂ ದೇವಾಲಯವೇ ಎಂದು ಭಾವಿಸಲಾಗುತ್ತೆ. ಇಲ್ಲಿನ ಆಚಾರ ವಿಚಾರ, ಪೂಜಾ ವಿಧಾನಗಳೆಲ್ಲವೂ ಹಿಂದೂ ಸಂಸ್ಕೃತಿಯನ್ನೇ ಪ್ರತಿಬಿಂಬಿಸುತ್ತವೆ. ಜೈನ ವಂಶಸ್ಥರು ಈ ಕ್ಷೇತ್ರದ ಆಡಳಿತವನ್ನು ವಹಿಸಿಕೊಂಡಿದ್ದರೂ ಸಹ ಈ ದೇವಾಲಯ ಹೃದಯವು ಹಿಂದೂ ಸಂಪ್ರದಾಯದಿಂದ ಕೂಡಿದೆ. ಇದಿಷ್ಟು ಶ್ರೀ ಕ್ಷೇತ್ರ ಧರ್ಮಸ್ಥಳ ಹುಟ್ಟು ಮತ್ತು ವೈಶಿಷ್ಟ್ಯದ ಬಗ್ಗೆ ಒಂದಷ್ಟು ರೋಚಕ ಮಾಹಿತಿ. ಇಷ್ಟೆಲ್ಲ ಪ್ರಸಿದ್ಧಿ ಪಡೆದಿರುವ ಧರ್ಮಸ್ಥಳ ಇಂದು ವಿವಾದಿತ ಕ್ಷೇತ್ರವಾಗಿದೆ. ಸೊ ಗೊತ್ತಾಯ್ತಲ್ಲ ಧರ್ಮಸ್ಥಳ ಯಾಕೆ ಜೈನ ಧರ್ಮದ ಆಡಳಿತದಲ್ಲಿ ಇದೆ ಅಂತ, ಹಾಗೂ ಶ್ರೀ ಮಂಜುನಾಥ ಸ್ವಾಮಿಯ ಶಿವಲಿಂಗ ಧರ್ಮಸ್ಥಳದ ಗರ್ಭಗುಡಿಯಲ್ಲಿ ಹೇಗೆ ಪ್ರತಿಷ್ಠಾಪಿಸಲಾಯಿತು ಅಂತ. ಇಂದಿಗೂ ಕೂಡ ಧರ್ಮಸ್ಥಳ ಕ್ಷೇತ್ರಕ್ಕೆ ಸಾವಿರಾರು ಜನರು ಪ್ರತಿನಿತ್ಯ ಬಂದು ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡಿತಾರೆ. ಇದಷ್ಟೇ ಅಲ್ಲದೆ ಅಣ್ಣಪ್ಪ ಸ್ವಾಮಿಯನ್ನ ಬೇಡಿಕೊಳ್ತಾರೆ. ಇಲ್ಲಿ ಅಣ್ಣಪ್ಪ ಸ್ವಾಮಿಯೇ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯಾಗಿ ನೆಲೆಸಿದ್ದಾನೆ ಅಂತಲೂ ಹೇಳಲಾಗುತ್ತೆ. ಇಷ್ಟೆಲ್ಲ ವೈವಿಧ್ಯತೆಯನ್ನು ಹೊಂದಿರುವ ಧರ್ಮಸ್ಥಳ ಇದೀಗ ಅಧರ್ಮದತ್ತ ಸಾಗ್ತಾ ಇದೆಯಾ ಎಂಬ ಅನುಮಾನ ಮೂಡಿದೆ. ಯಾಕಂದ್ರೆ ಸೌಜನ್ಯ ಕೇಸ್ನ ನಂತರ ಧರ್ಮಸ್ಥಳದಲ್ಲಿ ಅನೇಕ ಸಾವು ನೋವುಗಳು ಸಂಭವಿಸಿವೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪೂರಕ ಎಂಬಂತೆ ಭೀಮಾ ಎಂಬ ವ್ಯಕ್ತಿಯು ಇದೀಗ ಕೋರ್ಟ್ಗೆ ಹಾಜರಾಗಿದ್ದು, ಧರ್ಮಸ್ಥಳದ ಸುತ್ತಮುತ್ತಲೂ ನೂರಾರು ಹೆಣಗಳನ್ನ ಹೂತು ಹಾಕಿದ್ದೇನೆ, ನನಗೆ ಪ್ರೊಟೆಕ್ಷನ್ ಕೊಟ್ರೆ ಅವುಗಳನ್ನ ಹೊರತೆಗಿತೇನೆ ಹಾಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ದಾನೆ. ಈ ಹಿನ್ನೆಲೆಯಲ್ಲಿ 1.5 ಗಂಟೆಗಳ ಕಾಲ ಕೋರ್ಟ್ನಲ್ಲಿ ಧರ್ಮಸ್ಥಳ ಫೈಲ್ಸ್ ಬಗ್ಗೆ ಸತ್ಯಾಸತ್ಯತೆಗಳನ್ನ ಬಿಚ್ಚಿಟ್ಟಿದ್ದಾನೆ. ಈ ಬಗ್ಗೆ ಕೋರ್ಟ್ ಏನ್ ಆದೇಶ ಕೊಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಈ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಅಲ್ಲದೆ ನಮ್ಮ ಚಾನೆಲ್ನಲ್ಲಿ ಇಂತಹ ಮತ್ತಷ್ಟು ಕುತೂಹಲಕಾರಿ ವಿಡಿಯೋಗಳು ಇವೆ, ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ. ಹಾಗೆ ಇಲ್ಲಿಯವರೆಗೂ ಯಾರೆಲ್ಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತೊಂದು ಕುತೂಹಲಕಾರಿ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದ.